Hi friends, welcome to my channel Gowtami simple life. Friends, ನಾನಿವತ್ತು ನಿಮಗೆ ಒಂದು ಒಳ್ಳೆಯ ಮನೆ ಮದ್ದು ರೆಮಿಡಿನ ನಾನಿವತ್ತು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಏನಪ್ಪ ರೆಮಿಡಿ ಅಂತ ಹೇಳಿದರೆ, ಇದು ನಿಮಗೆ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ, ವರ್ಕ್ ಆಗುತ್ತೆ. ಇದಕ್ಕೆ ಏನೇನು ಆ್ಯಡ್ ಮಾಡೋದು ಮತ್ತು ಹೇಗೆ ಇದನ್ನು ಮಾಡೋದು, ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ವಿಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ಇದು ಬಂದುಬಿಟ್ಟು ನಾನು ಒಳ್ಳೆಯ ರೆಮಿಡಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಗಂಟಲು ನೋವು, ಗಂಟಲು ಉರಿ, ಗಂಟಲಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಮತ್ತು ಗಂಟಲು ಊತ, ಈ ಒಂದು ಇದಕ್ಕೆ ನಾನು ಮನೆ ಮನೆ ಮದ್ದು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಶೇರ್ ಮಾಡ್ತೀನಿ. ಇದು ನಾನು ನೀವು ಟ್ರೈ ಮಾಡಿದ್ರೆ ಒಳ್ಳೆಯ ಒಂದು ಬೆನಿಫಿಟ್ಸನ್ನು ಸಿಗುತ್ತೆ, ತುಂಬ ಎಫೆಕ್ಟಿವ್ ಆಗಿ ಇದಿರುತ್ತೆ ನಿಮಗೆ. ಏನು ನೋಡಿ, ಗಂಟಲು ಇನ್ಫೆಕ್ಷನ್, ಗಂಟಲು ನೋವು, ಗಂಟಲು ಊತಕ್ಕೆ ಇದು ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಂ, ಏನಪ್ಪ ಪುದೀನ ತೋರಿಸ್ತಾ ಇದ್ದಾರೆ ಅಂತ ನೀವು ಅನ್ಕೋಬೋದು. ಪುದೀನ ಮೇಯ್ನ್ ಇಂಗ್ರೀಡಿಯೆಂಟ್ ಆಗಿ ಇಲ್ಲಿ ಕೆಲಸ ಮಾಡುತ್ತೆ ಈ ಒಂದು ರೆಮಿಡಿಯಲ್ಲಿ. ಆ ಪುದೀನದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ತಡೆಗಟ್ಟುವ ಒಂದು ವಿ ಶಕ್ತಿ ಅದರಲ್ಲಿ ಇದೆ, ಉಂಟು ಮಾಡುತ್ತೆ ಪುದೀನ. ಅದೇ ನಮ್ಮ ಮನೆ ಹತ್ರ ಬೆಳೆದಿರುವಂಥದ್ದು ಪುದಿ ಪುದೀನ, ಅದರಲ್ಲಿ ಕಿತ್ಕೊಂಬಂದು ನಾನು ಈ ರೆಮಿಡಿಯನ್ನು ನ್ಯಾಚುರಲ್ ನ್ಯಾಚುರಲ್ ಆಗಿ ತಯಾರು ಮಾಡುವಂಥದ್ದು. ಇದು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾನು ಈ ಒಂದು ಮನೆ ಮದ್ದನ್ನು ತಯಾರು ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಒಳ್ಳೆಯದಾಗಿ ಯೂಸ್ ಆಗುತ್ತೆ ಇದು. ಹಳೆ ಕಾಲದಿಂದಲೂ ಕೂಡ ಇದು ಬಂದಿರೋವಂಥದ್ದು ಈ ರೆಮಿಡಿ. ಎಲ್ಲ ನಮ್ಮ ಅಪ್ಪರಿಗೆ, ನಮ್ಮ ತಾತ ಅವ್ರಿಗೆ, ನಮ್ಮ ಅಜ್ಜಿ ಎಲ್ಲರಿಗೂ ಇದು. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಆ ಪುದೀನ ಮತ್ತು ಆ ಹಸಿ ಶುಂಠಿ ಮತ್ತು ಜೇನುತುಪ್ಪ ಮತ್ತು ನಿಂಬೆ ರಸ, ಇಷ್ಟು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಬೇಕಾಗುತ್ತೆ. ಫಸ್ಟಿಗೆ ನೋಡಿ, ಹಸಿ ಶುಂಠಿನ ಚೆನ್ನಾಗಿ ನೀಟಾಗಿ ತೊಳ್ಕೊಂಡು ಮತ್ತು ಪುದೀನನೂ ಕೂಡ ನೀಟಾಗಿ ತೊಳ್ಕೊಂಡು ಸಿಪ್ಪೆ ತೆಗಿಬೇಕು ಹಸಿ ಶುಂಠಿಗೆ. ಮತ್ತು ನಿಂಬೆ ರಸ ಮತ್ತು ಇದು ಜೇನುತುಪ್ಪ ಹಳ್ಳಿಯಲ್ಲಿ ನ್ಯಾಚುರಲಾಗಿ ಸಿಕ್ಕಿರುವಂಥದ್ದು. ಮರದಲ್ಲೆಲ್ಲ ಜೇನು ಜೇನುಗೂಡು ಕಟ್ಟುತ್ತೆ ಅಲ್ವಾ, ಅದರಿಂದ ತೊಗೊಬಂದಿರುವಂಥದ್ದು ಜೇನುತುಪ್ಪ ಮನೆಯಲ್ಲೇ ಇದೆ ಇಲ್ಲಿ. ಸೊ ಇದು ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನಿಮಗೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇದು ಗಂಟಲು ನೋವಿಗೆ, ಗಂಟಲು ಏನು ಉರಿ ಮತ್ತು ಶೀತ, ಒಂದ್ಸರಿ ಕೆಮ್ಮಾಗಿದ್ರೂ ಕೂಡ ಇದು ಗಂಟಲು ಒಂಥರ ಉರಿ ಎತ್ಕೊಳ್ಳುತ್ತೆ, ಅದಕ್ಕೆಲ್ಲ ಒಳ್ಳೆಯದು. ಫಸ್ಟಿಗೆ ನಾವು ಈ ಹಸಿ ಶುಂಠಿನ ನಾವು ಚೆನ್ನಾಗಿ ಏನು ತುರಿದುಕೊಂಡು ತುರಿದುಕೊಂಡ ರಸನ ನಾನು ಬಿಟ್ಕೋತಾ ಇದ್ದೀನಿ ನೋಡಿ. ಕೈಗಳೆಲ್ಲ ನೀಟಾಗಿ ತೊಳ್ಕೊಂಡಿರಬೇಕು ಫ್ರೆಂಡ್ಸ್. ನಾನೆಲ್ಲ ತೊಳ್ಕೊಂಡಿದ್ದೀನಿ. ನೀವೇನು ಕೈಗಳೆಲ್ಲ ಮೆತ್ಕೊಂಡಿದೆ ಅಂತ ಅನ್ಕೋಬೋದು, ಅದು ಶುಂಠಿ ಎಲ್ಲ ಎತ್ಕೊಂಡಿದೆ ಅಲ್ವ, ಅದಕ್ಕೆ ಮೆತ್ಕೊಂಡಿದೆ. ಮತ್ತು ಹಾಗೆಯೇ ಹಸಿ ಶುಂಠಿ ರಸ ಹಿಂಡ್ಕೋಬೇಕು. ಹಾಗೆಯೇ ಸ್ವಲ್ಪ ಜಜ್ಜಿಕೊಂಡು ಪುದೀನಾನ ಅದರ ರಸ ಕೂಡ ಹಿಂಡ್ಕೊತಾ ಇದ್ದೀನಿ. ಲೈಟಾಗಿ ಜಜ್ಜಿಕೊಂಡಿದ್ದೀನಿ, ರಸ ಬರಬೇಕಷ್ಟೇ ಅಲ್ವಾ ನಮಗೆ. ಸೊ ಲೈಟಾಗಿ ಜಜ್ಜಿಕೊಂಡು ನಾನು ಕೈಯಲ್ಲೇ ಹಿಂಡ್ಕೊತಾ ಇದ್ದೀನಿ. ಕೈಗೆಲ್ಲ ಮೆತ್ಕೊಂಡಿದೆ ಅಂತ ಯಾರು ಬೇಜಾರಾಗಬೇಡಿ, ನೀಟಾಗಿ ತೊಳ್ಕೊಂಡಿದ್ದೀನಿ ನಾನು ಕೈಗಳನ್ನ. ಏನೇ ಇಂಗ್ರೀಡಿಯೆಂಟ್ಸ್ ಮಾಡಬೇಕಾದ್ರೂ ಎಲ್ಲ ಕೈ ನೀಟಾಗಿ ತೊಳ್ಕಾಗುತ್ತೆ, ಅದೇ ಇಂಗ್ರೀಡಿಯೆಂಟ್ಸು ಕೂಡ ತೊಳ್ಕೊಬೇಕಾಗತ್ತೆ. ಇವಾಗ ಪುದೀನ ರಸ ಮತ್ತು ಹಸಿ ಶುಂಠಿ ರಸ ಮತ್ತು ನಿಂಬೆ ಹಣ್ಣು ರಸ ಕೂಡ ಮಿಕ್ಸ್ ಆಗಿದೆ. ಮಿಕ್ಸ್ ಮಾಡಿದ ನಿಂಬೆ ಹಣ್ಣು ರಸ ಚಿಕ್ಕದಿತ್ತು, ನಾನು ಅದು ಹಿಂಡ್ಕೊತಾ ಇದ್ದೀನಿ. ಒಂದು ಐದಾರು ತೊಟ್ಟಷ್ಟು ಹಿಂಡ್ಕೊಳ್ಳಿ. ಆ ನಿಂಬೆಹಳ್ಳಿ ಕೂಡ ಒಳ್ಳೆ ನಿಂಬೆ ಹಣ್ಣಿನಲ್ಲಿ ಕೂಡ ನಿಮಗೆ ಒಳ್ಳೆಯ ಒಂದು ರೋಗ ನಿರೋಧಕ ಶಕ್ತಿಯನ್ನು ತಡೆಗಟ್ಟುವ ಒಂದು ಅಂಶ ಅದರಲ್ಲಿ ಇದೆ. ವಿಟಮಿನ್ ಸಿ ಇರೋದರಿಂದ ಒಳ್ಳೆಯ ರೋಗ ನಿರೋಧಕ ಶಕ್ತಿ ಅನ್ನೋದು ತಡೆ. ಜೇನುತುಪ್ಪ ಕೂಡ ನಿಮಗೆ ನ್ಯಾಚುರಲ್ ಆಗಿ ಅದು ಗಂಟಲಿಗೆ, ಕೆಮ್ಮಿಗೆ, ಗಂಟಲು ನೋವು, ಗಂಟಲಲ್ಲಿ ಉರಿ ಅನ್ನೋದಕ್ಕೆ ತುಂಬ ಒಂದು ರೋಗ ನಿರೋಧಕ ಶಕ್ತಿಯನ್ನು ಜೇನುತುಪ್ಪ ಹೊಂದಿದೆ. ಒಳ್ಳೆಯ ಒಂದು ರೆಮಿಡಿ, ಒಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು ಜೇನುತುಪ್ಪ. ಎರಡು ವರ್ಷ ಮೇಲೆ ಮೇಲ್ಪಟ್ಟ ಮಕ್ಕಳಿಗೆ ಕೂಡ ನಾವು ನಾವು ಈ ರೆಮಿಡಿನ ಅವ್ರಿಗೂ ಕೊಡ್ಬೋದು. ಸ್ವಲ್ಪ ಸ್ವಲ್ಪ ಹಾಫ್ ಹಾಫ್ ಸ್ಪೂನ್ ಹಂಗೆ ನಾವು ಕೊಡ್ಬೋದು ಅವ್ರಿಗೆ. ನೀವು ಪರವಾಗಿಲ್ಲ, ನಾವು ಬೇಕಾದ್ರೆ ನೀವು ಅಂದರೆ ಎರಡು ವರ್ಷ ಮೇಲಿರುವಂಥ ಮಕ್ಕಳಿಗೆ, ಒಳಗಡೆ ಇರುವಂಥ ಮಕ್ಕಳಿಗೆಲ್ಲ ಮತ್ತು ದೊಡ್ಡವರು ಅಷ್ಟೇ ಇದನ್ನು ತಗೋಬೋದು. ಫಾರ್ ಡೇಗೆ ತ್ರೀ ಟೈಮ್ಸ್ ತಗೋಬೇಕು, ಬೆಳಗ್ಗೆ, ಮಧ್ಯಾಹ್ನ, ನೈಟ್. ಹೀಗೆ ಒಂದೊಂದು ಸ್ಪೂನ್ ಹಂಗೆ ತಗೊಂಡ್ರೆ ನಿಮಗೆ ಏನೇ ನೋವಿದ್ದರೂ, ಗಂಟಲ ಉರಿ, ಊತ, ನೋವು ಮತ್ತು ಇನ್ಫೆಕ್ಷನ್ ಯಾವುದೇ ಒಂದು ಥರ ಆಗಿದ್ದರೂ ಕೂಡ ಇದು ತುಂಬ ಒಳ್ಳೆಯದು. ಕಫ ಕೆಮ್ಮಿಗೂ ಕೂಡ ಇದು ಒಳ್ಳೆಯದಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಒಳ್ಳೆ ಯೂಸ್ಫುಲ್ ಯೂಸ್ಫುಲ್ ಮತ್ತು ತುಂಬ ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ ಪ್ರೆಸ್ ಮಾಡಿದ್ರೆ ನನ್ನ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ ಲವಂಗ. ಲವಂಗದಿಂದ ಒಳ್ಳೆಯ ಒಂದು ಇದು ಏನು ರೆಮಿಡಿ ನಾನು ಮಾಡಿದೆ ಅದೇ ಥರ ಗಂಟಲು ನೋವು, ಈ ಥರ ಗಂಟಲಲ್ಲಿ ಕಿರಿಕಿರಿ, ಉರಿ, ಈ ಥರದಕ್ಕೆ ಲವಂಗ ಕೂಡ ಒಂದು ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಅಗಿದು ಅದರ ರಸವನ್ನು ನುಂಗ್ತಾ ಇದ್ದರೆ ಕೆಮ್ಮಿಗೂ ಕೂಡ ಒಳ್ಳೆಯದು, ಗಂಟಲ ಗಂಟಲಿಗೆ ಆಗುವಂಥ ಯಾವುದೇ ಥರ ಒಂದು ಇದಕ್ಕೆ ಕೂಡ ಒಳ್ಳೆಯದಿದೆ. ನೀವು ಗಂಟು ಲವಂಗ ತುಂಬ ಯೂಸ್ಫುಲ್ ಇದೆ ಇದು. ಪ್ಲೀಸ್ ಈ ಥರ ಟ್ರೈ ಮಾಡಿ. ಒಳಗಡೆ ಇಟ್ಕೊಂಡು, ಬಾಯೊಳಗಡೆ ಇಟ್ಕೊಂಡು ಚೆನ್ನಾಗಿ ಅಗಿದು ಅದರ ರಸವನ್ನು ನುಂಗ್ತಾ ಇರಿ. Thank you friends, take care, bye.